ಶ್ರೀ ಸಿದ್ಧಾರೂಢ ಕಥಾಮೃತದಲ್ಲಿ 15ನೇ ಅಧ್ಯಾಯ ಕೊನೆಯ ಭಾಗದಲ್ಲಿದ್ದೀವಿ. ಸ್ವಲ್ಪ ಕಥೆಯನ್ನು ನೆನಪು ಮಾಡಿಕೊಟ್ಬಿಡ್ತೇನೆ. ರೂಪಕೃಷ್ಣ ಮತ್ತು ಭಾಗ್ಯವತಿ ಅಂತಕ್ಕಂಥ ದಂಪತಿಗಳಿರ್ತಾರೆ. ಅವರು ಹಳ್ಳಿಯೊಳಗಿರ್ತಾರೆ. ಹಳ್ಳಿ ಬಿಟ್ಟು ಗುರುವಿನ ಹೆಸರು ಕೇಳಿ ಸದಾ ಕಾಲ ದೇವರ ಜಪ ತಪ ಭಜನೆ ಸತ್ಸಂಗದಲ್ಲಿ ನಿರತರಾದಂಥ ಅವರು ಏನು ಮಾಡಿರ್ತಾರೆ, ಗುರುವಿನ ಹೆಸರು ಕೇಳಿಕೊಂಡು ಹುಬ್ಬಳ್ಳಿಗೆ ಬಂದು ಗುರುವಿನ ಹತ್ರ ಸೇವಾ ಮಾಡ್ಕೋತ ಅಲ್ಲೇ ಊಟ ಮಾಡ್ತಿರ್ತಾರೆ. ಕೆಲವು ದಿನ ಸಿದ್ಧಾಶ್ರಮದಿಂದ ಹೊರಗಡೆ ಹೋಗಿ ಭಿಕ್ಷೆಯನ್ನು ಬೇಡ್ಕೊಂಡು ಬಂದು ಊಟ ಮಾಡಿ ಗುರುವಿನ ಸೇವೆ ಮಾಡ್ತಾ ಇರ್ತಾರೆ. ಅವ್ರೇನಂತಾರೆ, ಗುರುದೇವ ಭಾಗ್ಯವತಿ ಅಂತಾಳ, ಮಕ್ಕಳು ಇರ್ಲಿಕ್ರ ಸಂಸಾರದೊಳಗೆ ಸುಖ ಇಲ್ಲ ಅಂತಾರೆ ಗುರುಗಳಿಗೆ. ಅವ್ರಂತಾರ, ಮಕ್ಕಳಿದ್ರನ ಸುಖ ಐತಿ ಅಂತ ಯಾರು ಹೇಳ್ಯಾರವ್ವ ನಿನಗೆ? ಏ ಇಲ್ರಿ ಗುರುಗಳ, ಜೀವನದೊಳಗೆ ಮಕ್ಕಳು ಬೇಕ, ಜೀವನ ನಡೆಸಿದ ಮೇಲೆ ಮಕ್ಕಳಿದ್ರ ಸುಖ ಐತಿ, ಮಕ್ಳು ಇರ್ಲಿಕ್ರ ಎಂಥ ಸುಖ ಅಂತ. ಅಲ್ಲಮ್ಮ, ನೀವು ಇದು ಸತ್ಸಂಗ ಮಾಡ್ತೀರಿ, ಭಜನೆ ಮಾಡ್ತೀರಿ, ದೇವರ ಧ್ಯಾನ ಮಾಡ್ತೀರಿ, ಗುರುವಿನ ಸೇವಾ ಮಾಡಾಕತ್ತೀರಿ, ಇದು ಮುಕ್ತಿಗೆ ಸಮೀಪ ಹೋಗುವಂಥ ಪುಣ್ಯದ ಕೆಲಸದೊಳಗೆ ನೀನದಿದಿ, ಯಾಕೆ ನೀನು ಮತ್ತು ಜೀವನ ಭವಸಾಗರ, ಇದು ದುಃಖದ ಸಾಗರ, ಇದು ಜೀವನ, ಇದನ್ನ ಯಾಕೆ ಬೇಡಲಿಕ್ಕತ್ತಿ? ಇಲ್ಲ ಇಲ್ಲ ಇಲ್ರಿ, ಮಕ್ಕಳಿದ್ರನ ಸುಖ ರೀ ಅಂತಾಳಕಿ. ಹಾಗಾದ್ರೆ ಮಕ್ಕಳು ಬೇಕಲ್ಲ ನಿನಗೆ, ನೀ ಊರಿಗೆ ಹೊಂಟಿ ತಗೊಂಡು ಹೋಗು ಅಂತ ಹೇಳಿ ಒಂದು ವಿಭೂತಿ ಉಂಡಿಯನ್ನು ಅವ್ರಿಗೆ ಆಶೀರ್ವಾದ ಮಾಡಿ ಕೊಟ್ಟು ಬಿಡ್ತಾರೆ. ಊರಿಗೆ ಹೋಗ್ಕಳ್ರಿ ಆಕಿ, ಗಂಡ ಹೆಂಡತಿ ಊರಿಗೆ ಹೋದ್ರು ಅವರು. ಊರಿಗೆ ಹೋದ್ಮೇಲೆ ಒಂದು ವರ್ಷ ಒಪ್ಪದ ಮೇಲೆ ಅವಳಿಗೆ ವರ್ಷ ವರ್ಷ ಒಂದೊಂದು ಮಕ್ಕಳ ಗತಿ 9 ಮಕ್ಕಳದು. ಒಂದಕ್ಕೆ ಹಲ್ಲ ಬರ್ತೈತಿ, ಒಂದಕ್ಕೆ ಜ್ವರ ಬರ್ತೈತಿ, ಒಂದಕ್ಕೆ ನೆಗಡಿ ಬರ್ತೈತಿ, ಒಂದು ಬಿದ್ದು ಬರ್ತೈತಿ, ಒಂದು ಊಟಕ್ಕೆ ಕೊಡು ಅಂತೈತಿ, ಒಂದು ಮಲಗಾಕ ಹೋಗ್ತೈತಿ. ಆಕಿಗೆ ಜೀವನ ಸಾಕಪ್ಪ ಸಾಕು, ಯಾರ ಬೇಡ್ಯಾರ ಮಕ್ಕಳು ಅನಿಸ್ಬಿಡ್ತು. ಅಷ್ಟು ತ್ರಾಸಾಗಕತ್ರಿ ಆಕಿಗೆ. ಮಕ್ಕಳನ್ನ ಹಡ್ದು ಆಕೆ ಹೆಂಗಾಗ್ಬಿಟ್ಲು ಅಂದ್ರೆ ಭಾಗ್ಯವತಿ ಎಷ್ಟು ದೇವರ ನಾಮಸ್ಮರಣೆಯೊಳಗಿದ್ಲು ಅದನ್ನೆಲ್ಲ ಬಿಟ್ಬಿಟ್ಲು. ಯಾಕಂದ್ರೆ ಮಕ್ಕಳಿಗೆ ಅಡುಗೆ ಮಾಡ, ಊಟ ಮಾಡ್ಸ, ಜಳಕ ಮಾಡ್ಸ, ಸಾಲಿಗೆ ಕಳಿಸ, ಬಿದ್ದು ಬನ್ನ, ತೊಳೆಯ ಎಳೆಯ, ಬರೇ ಇದ ಮಾಡ್ಕೋತ ದೇವ್ರ ಧ್ಯಾನ ಮರ್ತಲು, ಜಪ ಮರ್ತಲು, ಸತ್ಸಂಗ ಮರ್ತಲು, ಭಜನೆ ಬಿಟ್ಲು. ಮನಸ್ಸಿನ ಆನಂದ ಅನ್ನೋದ ಕಳ್ಕೊಂಡ್ಬಿಟ್ಲಾಕಿ. ಬರೇ ಒಂದು ಬಾಣಗತಿ ಮಾಡಿದವ್ರ ಗತಿ ಕೆಲಸ ಮಾಡ್ಕೋತ ಕೆಲಸ ಮಾಡ್ಕೋತ ಅದ್ರೊಳಗೆ ಕುಂತು. ಹೀಗಿದ್ದಾಗ ಅವ್ರಿಗೊಂದು ಸಾರಿ ಮದ್ರಾಸಿಗೆ ವರ್ಗಾವಣೆ ಆಗಿಬಿಡ್ತ್ರಿ ರೂಪಕೃಷ್ಣನಿಗೆ. ಹಾಗಾದ್ರೆ ಹುಬ್ಬಳ್ಳಿಗೆ ಹೋಗಿ ಗುರುಗಳಿಗೆ ಹೇಳಿ ಹೋಗೋಣ ಅಂಥೇಳಿ 9 ಮಂದಿ ಮಕ್ಕಳನ್ನ ಕರ್ಕೊಂಡು ಗಾಡಿಯೊಳಗೆ ಸಾಮಾನೆಲ್ಲ ಹೇರ್ಕೊಂಡು ಮದ್ರಾಸಿಗೆ ಹೊಂಟೀವ್ರಿ, ವರ್ಗಾವಣೆ ಆಗೈತಿ ಅಂತಾರ. ಆಯ್ತಪ್ಪ ಕಲ್ಯಾಣ ಮಸ್ತು ಅಂತ ಹೇಳಿ ಗುರುಗಳು ಕಳಿಸ್ಕೊಡ್ತಾರೆ. ಟ್ರೈನ್ನಾಗ ಕೂಡ್ತಾರ, ಮದ್ರಾಸಿಗೆ ಹೋಗ್ತಾರ. ಎಷ್ಟೋ ದಿನಗಳ ಆರಾಮದಿಂದ ಇರ್ತಾರ ಮಕ್ಕಳನ್ನ ಜೋಪಾನ ಮಾಡ್ಕೋತ.
ಒಂದು ದಿನ 5 ವರ್ಷದ ಒಂದು ಮಗು, ಕೊನೆ ಮಗು ರೀ, ಏನಾಗ್ಬಿಡ್ತದ ಅಂದ್ರೆ ಗಂಡ ಕೆಲ್ಸಕ್ಕೆ ಹೋಗಿರ್ತಾನ, ಊರ ಹೊರಗೆ ಬಾಡಿಗೆ ಮನೆ ಹಿಡ್ದಿರ್ತಾರೆ ಹಳ್ಳಿ ಒಳಗೊಂದು, ಮದ್ರಾಸ್ನೊಳಗೆ ಭಾಳ ತುಟ್ಟಿ, ಅದಕ್ಕೆ ಹಳ್ಳ್ಯಾಗ ಹಿಡ್ದಿರ್ತಾರೆ. ಅವ ಮದ್ರಾಸಕ್ಕೆ ಕೆಲ್ಸಕ್ಕೆ ಬರಬೇಕು. ಮಗುಗೆ ಭಯಂಕರ ಜ್ವರ ಬಂದು ಮಗು ಇನ್ನೇನು ಕಣ್ಣು ಬೆಳ್ಳಗೆ ಮಾಡ್ತು, ಇನ್ನೊಂದು ನಿಮಿಷದಾಗ ಮಗು ಸಾಯ್ತೈತ್ರಿ. ನೀರು ಹೋಗವಲ್ದು, ಹೊರಗೆ ಹೋಗ್ತೀನಿ ಅಂದ್ರೆ ತೊಡಿ ಬಿಟ್ಟು ಮಗು ಸರಿಯವಲ್ದು. ನಾವು ಹೊರಗೆ ಯಾರನ್ನಾರ ಕರೆಯಕ್ಕೆ ಹೋದಾಗ ಸತ್ತು ಹೋದ್ರೆ ಏನು ಮಾಡ್ಬೇಕು ಕೂಸಿಗೆ ಅಂತೇಳಿ ಗೋಳ್ಯಾಡಿ ಕಣ್ಣೀರು ಹಾಕಿ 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 ಆಕೆ ಅಂತಾಳ, ಒಬ್ಬರು ಪುರುಷರಿಲ್ಲಲ್ಲಪ್ಪ ಇಲ್ಲಿ ಮನೆ ಹತ್ರ, ಒಬ್ಬರು ಗಂಡ್ಮಕ್ಳಿಲ್ಲಲ್ಲ, ಯಾರನ್ನ ಕರೀಲಿ ನಾನು ಈ ಊರಾಗ, ನನ್ನ ಮಗುವಿನ ಪ್ರಾಣ ಹೊಂಟೈತಿ ಅಂಥೇಳಿ. ಇನ್ನೇನು ಮಗುವಿನ ಪ್ರಾಣ ಹಿಂಗೆ ಚಟ್ ಅಂತ ಹೋಗೋದಿತ್ತು, ಸದ್ಗುರುನಾಥ ನಮ್ಮ ರಕ್ಷಕ ಓಡಿ ಬಾ ನನ್ನನ್ನು ಕಾಪಾಡು ಅಂತ ಕೂಗ್ತಾಳಾಕಿ. ನನ್ನ ಮಗುವಿನ ಪ್ರಾಣ, ನನ್ನ ಮಗುವಿನ ಪ್ರಾಣ ಕಾಪಾಡು ಅಂತ ಕೂಗಿದ ತಕ್ಷಣನೇ ಸದ್ಗುರುನಾಥ ಬಾಗಲ ಪರದೆ ಸರಿಸಿ ಒಳಗೆ ಬರ್ತಾರ. ಬಂದು ಏನು ಅಂತಾರ, ಇಲ್ಲ ನನ್ನ ಖುಷಿ ಒಟ್ಟ ಆರಾಮಿಲ್ಲ ಗುರುಗಳ ಅಂತ, ಸಾಯಾಕ ಹತ್ತೈತಿ, ನೀನು ಹೊರತು ಮತ್ಯಾರು ನಮ್ಮ ರಕ್ಷಣೆಗಿಲ್ಲ, ತಾ ಖುಷಿನ ಅಂತೇಳಿ ತೊಡಿ ಮೇಲೆ ಹಾಕ್ಕೋತಾರ, ಕೈ ಆಡಿಸ್ತಾರ. ಕೈ ಆಡ್ಸಿದ ಕೂಡಲೇ ಮಗು ಆರಾಮಾಗತ್ತೆ, ಮುಖಕ್ಕೆ ನೀರು ಸಿಂಬಡಿಸ್ತಾರ, ಒರೆಸಿ ವಿಭೂತಿ ಹಚ್ತಾರ. ಆಕೆ ಸ್ವಾಮಿಗೆ ಏನಾದರೂ ಹೇಳಬೇಕು ಅಂತೇಳಿ ಮಗು ಬದುಕ್ತಲ್ಲ ಅನ್ನೋ ಆನಂದಕ್ಕೆ ಮಗುವನ್ನ ತನ್ನ ಕೆಳಗೆ ತಗೊಂಡು ಕಂದ ಅಂತ ಹೇಳಿ ತಟ್ಟೋದ್ರೊಳಗೆ ಗುರು ಮಾಯ ಆಗಿಬಿಡ್ತಾನೆ. ಅವಾಗ ಆಕೆ ಅಂತಾಳ, ಎಲ್ಲಿ ಹೋದ್ರು ಗುರುಗಳು, ಎಲ್ಲಿ ಹೋದರು, ನೀರರ ಕೊಡಲಿಲ್ಲ, ಹಣ್ಣರ ಕೊಡಲಿಲ್ಲ, ಹಾಲರ ಕೊಡಲಿಲ್ಲ, ಗುರುಗಳ ಸೇವಾ ನಾ ಪಡ್ಕೊಂಡೆ ಅವ್ರಿಗೆ ಏನೂ ಕೊಡಲಿಲ್ಲಲ್ಲ ಅಂತೇಳಿ ಪರಿತಪಿಸ್ತಿರ್ತಾರೆ. ಅಷ್ಟೊತ್ತಿಗೆ ಗಂಡ ಬರ್ತಾನ, ಏನೇನಾಯ್ತು ಬೆಳಿಗ್ಗೆಯಿಂದ ನಿನ್ನ ಕಣ್ಣು ಹಿಂಗೆ ಯಾಕಾಗ್ಯಾವು ಅಂದಾಗ ಎಲ್ಲ ಕತೆ ಹೇಳ್ತಾಳಕಿ, ಮಗುವಿಗೆ ಹಿಂಗಾಗಿತ್ತು, ಬೆಳಿಗ್ಗೆಯಿಂದನ ಸಾಯುವಂಥ ಮಗುನ ಗುರುಗಳು ಬಂದು ಉಳಿಸಿದ್ರು ಅಂತೇಳಿ. ಹಾಗಾದ್ರೆ ಗುರುವಿನ ದರ್ಶನ ತೊಗೊಂಡು ಬರೋಣ ನಡಿ ಅಂತ ಹೇಳಿ ಮತ್ತೆ ಎಲ್ಲರೂ ಕೂಡಿ ಹುಬ್ಬಳ್ಳಿಗೆ ಬರ್ತಾರೆ. ಹುಬ್ಬಳ್ಳಿಗೆ ಬಂದಾಗ ಅವಾಗಲೇ ಗುರುಗಳ ಕಡೆಯಿಂದ ಪ್ರವಚನ ನಡೆದಿರ್ತದೆ, ಸಾವಿರಾರು ಜನ ಸೇರಿರ್ತಾರೆ ಸಿದ್ಧಾಶ್ರಮದೊಳಗೆ. ಇವರು ಬಂದು ಗುರುಗಳ ಹತ್ರ ಬರ್ತಾರೆ, ಗುರುವೇ ನಮ್ಮ ಮನೆಗೆ ಬಂದು ನಿನ್ನ ಮದ್ರಾಸಕ್ಕೆ ಬಂದು ನಮ್ಮ ಮಗುವಿಗೆ ಬಂದು ಪ್ರಾಣ ಉಳಿಸಿದಿ, ನಿನ್ನನ್ನು ಎಷ್ಟು ನೆನೆಸಿದ್ರು ಕಡಿಮೆ ಐತೆಪ್ಪ, ನಾನು ಮಕ್ಕಳ ಸುಖ ಅಂತ ಬೇಡದೆ, ಮಕ್ಕಳೊಳಗೆ ಸುಖ ಇಲ್ಲ, ನಿನ್ನ ನೆನೆಸೋದ್ರೊಳಗೆ ಸುಖ ಐತಿ ಅಂತ. ಇರಲಿ, ಮತ್ತು ಅವಾಗ ಒಂದು ದಿವಸ ನೀ ಹಂಗೆ ಹೇಳಿದ್ದೆಲ್ಲ, ನನಗೆ ಮಾಯೆ ಮುಸುಕಿತ್ತು ಗುರುವೇ, ನಿನ್ನ ಚರಣದ ಹೊರತು ಮತ್ತೇನೂ ಇಲ್ಲ ಈ ಜಗತ್ತಿನೊಳಗೆ ಸುಖ ಅಂತಾಳೆ. ಆಗಿದ್ದಾಗಿ ಹೋತು ಅಂತ ಹೇಳ್ತಾ, ಮಗುನ ನೀವ ಬಂದು ಮದ್ರಾಸಿಗೆ ಬದುಕಿಸಿದ್ರಿ ಅಂತಂದಾಗ ಉಳಿದ ಜನ ಅಂತಾರ, ಗುರುಗಳು ಇಲ್ಲೇ ಅದಾರ, ಎಲ್ಲಿ ಹೋಗಿಲ್ಲ. ಅವ್ರಂತಾರ, ಇಲ್ಲ ನಮ್ಮ ಮನೆಗೆ ಬಂದಿದ್ರು ಅವರು, ಎಲ್ಲಿ ಹೋಗ್ಯಾರ ಗುರುಗಳು, ಎದ್ದು ಕಟ್ಟಿ ಬಿಟ್ಟು ಇಳ್ದ ಹೋಗಿಲ್ಲ, ಇಲ್ಲೇ ಅದಾರ, ಅವ್ರು ಎಲ್ಲಿ ಹೋಗ್ಯಾರ.
ಹಾಗೆ ಅವ್ರಿಗೆ ಅವ್ರಿಗೆ ನಡೆದಾಗ ಗುರು ಸುಮ್ಮನೆ ನಕ್ಕೋತ ಕೂತು ಬಿಡ್ತಾರೆ. ಅವರ ಆನಂದದ ಮುಖ ನೋಡಿ ಅನ್ನಿಸ್ತದ, ಇದು ಒಂದು ಲೀಲೆ, ಗುರುವಿನ ಲೀಲೆ. ಏನಂದ್ರೆ ಇಲ್ಲದಾನ ಅನ್ನೋದ್ರೊಳಗೆ ಅಲ್ಲಿರ್ತಾನ, ಆದ್ರೆ ನಮ್ಮ ಮನಸ್ಸಿನೊಳಗೆ ನಿಂತು ನಾವು ಅವನಿಗೆ ಪೂಜೆ ಮಾಡಿದ್ವಿ ಅಂದ್ರೆ, ಮನಸ್ಸಿನಿಂದ ಭಕ್ತಿಯ ನಾಮಸ್ಮರಣೆ ಮಾಡಿದ್ರೆ, ಜಪ ತಪ ಮಾಡಿದ್ವಿ ಅಂದ್ರೆ ನಮ್ಮ ತೊಂದರೆಗಳು, ನಮ್ಮ ಸಮಸ್ಯೆಗಳು, ನಮ್ಮ ನೋವುಗಳು, ನಮ್ಮ ಕಷ್ಟಗಳನ್ನು ಗುರುರಾಯ ಇದ್ದಲ್ಲಿಂದಲೇ ಪರಿಹಾರವನ್ನು ಸೂಚಿಸ್ತಾನ, ನಮ್ಮ ಬೆನ್ನ ಹಿಂದೆ ಯಾವಾಗಲೂ ಇರ್ತಾನ ಅಂತ ಹೇಳಿ ಭಾಗ್ಯವತಿ ಅಲ್ಲಿ ಕೂಡಿದ ಜನರಿಗೆ ಹೇಳ್ತಾಳ. ಸದ್ಗುರುಗಳೆಂದರೆ ಭಗವಂತನು ಗೀತೆಯಲ್ಲಿ ಹೇಳಿರುತ್ತಾನಲ್ಲ, ಯಾವಾತನು ಸದ್ಗುರುಗಳ ಮೇಲೆ ಪೂರ್ಣ ಭಾರವನ್ನಿಡುವನೋ ಆತನಿಗೆ ಸದ್ಗುರುವು ರಕ್ಷಿಸುವನು. ಗೀತೆ, ಭಗವದ್ಗೀತೆಯೊಳಗೆ ಕೃಷ್ಣ ಪರಮಾತ್ಮ ಹೇಳ್ಯಾನ್ರಿ, ಯಾರು ಗುರುವಿನ ಮೇಲೆ ಸಂಪೂರ್ಣವಾದ ಭಾರವನ್ನು ಹಾಕಿ ಬಿಡ್ತಾರೋ ಅಂಥವ್ರಿಗೆ ಸದ್ಗುರು ಸದಾ ಕಾಲ ಬಂದು ರಕ್ಷಿಸ್ತಾನ ಅಂತ ಹೇಳಿ. ಸದ್ಗುರುಗಳು ಸಿದ್ಧಾರೂಢರ ಈ ವಚನವನ್ನು ಕೇಳಿದ ಎಲ್ಲ ಭಕ್ತ ಜನರು ಬಹಳ ಆನಂದಪಟ್ಟು ಅನ್ನುತ್ತಾರೆ, ಈ ಸಿದ್ಧರೆಂಬ ಚಿಂತಾಮಣಿಯು ನಮಗೋಸ್ಕರವಾಗಿಯೇ ಇಲ್ಲಿ ಇರುವಂಥದ್ದಾಗಿದೆ ಎಂದು ಜಯ ಜಯಕಾರ ಮಾಡಿದರು. ಹುಬ್ಬಳ್ಳಿಯ ಜನ ಅಂತಾರ, ಈ ಚಿಂತಾಮಣಿ, ಈ ಪರಶುಮಣಿ, ಈ ಕಾಮಧೇನು, ಈ ಕಲ್ಪವೃಕ್ಷ ನಮಗಾಗಿನೇ ನಮ್ಮ ಹುಬ್ಬಳ್ಳಿಗೆ ಬಂದೈತಿ, ನಮಗಾಗಿಯೇ ಇಲ್ಲಿ ಬಂದು ನೆಲೆಸೇದ ಅಂತ ಹೇಳಿ ನಮಸ್ಕಾರ ಮಾಡಿ ಎರಡೂ ಕೈ ಎತ್ತಿ ಎಲ್ಲರೂ ಜಯ ಜಯಕಾರ ಮಾಡ್ತಾರೆ ಸಿದ್ಧಾರೂಢರಿಗೆ. ಹೇ ಶ್ರೋತೃಗಳಿರ, ಈ ಕಥೆಯ ಲಕ್ಷಣಾರ್ಥವನ್ನು ಕೇಳುವಂಥವರಾಗಿರಿ. ವಿಷಯಾಭಿಲಾಷಿಗಳಾಗಿ ವೃತ್ತಿ ಪ್ರವೃತ್ತಿಪರ ಜನರು ವಿಷಯಗಳಲ್ಲಿ ದಾರುಣವಾದ ದುಃಖವಿರುವುದೆಂದು ತಿಳಿಯದೆ ಸದ್ಗುರುಗಳಿಗೆ ಸುಖಧನಾದಿಗಳನ್ನು ಬೇಡುವರು. ನೋಡ್ರಿ, ಈ ಕಥೆಯೊಳಗೆ ಏನ್ ಬಂತು ಅಂತಂದ್ರ, ಸದ್ಗುರುಗಳಿಗೆ ಬಂದಾಕಿ ಏನ್ ಕೇಳಿದ್ಲು? ಇನ್ನೊಂದ್ ಸ್ವಲ್ಪ ಜಪ ಮಾಡು ಭಕ್ತಿ ಕೊಡು ಅನ್ಲಿಲ್ಲ, ಇನ್ನೊಂದ್ ಸ್ವಲ್ಪ ಪಾರಾಯಣ ಮಾಡೋ ಶಕ್ತಿ ಕೊಡು ಅನ್ಲಿಲ್ಲ, ನಿನ್ನ ಹತ್ರನೇ ಯಾವಾಗ್ಲೂ ಇರ್ತೀವಪ್ಪ ಸೇವಾ ಮಾಡ್ಕೋತ ಇರೋ ಭಾಗ್ಯ ಕೊಡು ಅನ್ಲಿಲ್ಲ. ಮಕ್ಕಳಾದ್ರ ಸುಖ ಐತಿ, ಇಲ್ಲಿತ್ರ ಜೀವತ್ನ್ಯಾಗ ಸುಖಾನ ಇಲ್ಲ ಅಂದ್ಬಿಟ್ಲು. ಗುರುಗಳ ಆಯ್ತಮ್ಮ ಮಕ್ಕಳನ್ನ ಪಡಿ ಅಂತಂದ. ಆವಾಗ ಆಕಿ ಒಂದು ಯಂತ್ರದ ಅತಿ 9 ಮಕ್ಕಳನ್ನ ಹಡದ್ಲು. ಆಮೇಲೆ ದುಃಖ ಪಟ್ಲು, ಮತ್ತೆ ಗುರುವಿನ ಹತ್ರನೇ ಬಂದ್ಲು. ಅದಕ್ಕೆ ವಿಷಯಾಭಿಲಾಷಿಗಳಾಗಿ, ವಿಷಯಾಭಿಲಾಷಿ ಕಾಮ ಕ್ರೋಧ ಮದ ಮತ್ಸರ ಮೋಹ ತಲ್ಲೀನರಾಗಿ ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಇದೇ ಗೋಜಲದೊಳಗ ನಾವು ಇರ್ಲಿಕ್ಕೆ ಹತ್ತೀವಿ. ಹೆಂಗ ನೀರಿಟ್ಟಿರ್ತಾರೆ ನೋಡ್ರಿ ಕುಡಿಯಾಕ ಬ್ಯಾಸ್ಗಿ ಒಳಗೆ, ಅರವಟ್ಟಿಗೆ ಒಳಗೆ ನೀರಿಟ್ಟು ಒಂದು ತಿಂಗಳಾಂಗಟ್ಲೆ ತೊಳಿಲಿಲ್ಲ ಅಂತ ತಿಳ್ಕೊರಿ ಅದನ್ನು. ಅದ್ರೊಳಗೆ ಏನಾಗಿರ್ತಾವೆ?
ಹುಳ ಆಗಿರ್ತಾವೆ. ಅವು ಹುಳ ಒಂದಕ್ಕೊಂದು ಒಂದಕ್ಕೊಂದು ಗುಬು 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 ಅನ್ಕೋತ ತಮ್ಮ ಮಟ್ಟಕ್ಕೆ ತಾವ ತಿಂತಿರ್ತಾವೆ. ಇನ್ನೊಂದು ಹುಳ ಇನ್ನೊಂದು ಹುಳನ ತಿಂತಾವೆ. ಸದಾ ವಿಲಿ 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 ಒದ್ದಾಡ್ತಿರ್ತಾವೆ. ಅಲ್ಲೇ ಹುಟ್ತಾವೆ, ಅಲ್ಲೇ ಸಾಯ್ತಾವೆ. ನಮ್ಮ ಜೀವನನೂ ಹಂಗೆ ಆಗಬಾರ್ದು. ಗುರುವನ್ನ ಮರ್ತ್ರ, ದೇವರನ್ನ ಮರ್ತ್ರ, ಸ್ಮರಣೆ ಮರ್ತ್ರ, ಸತ್ಸಂಗ ಮರ್ತ್ರ, ಒಳ್ಳೆಯ ವಿಷಯಗಳನ್ನು ಕೇಳೋದು ಬಿಟ್ವಿ ಅಂದ್ರೆ ಅರವಟ್ಟಿಗೆಯೊಳಗಿನ ಹುಳ ಆದಂಗೆ ಆಗ್ತೀವಿ ನಾವು. ದಿವ್ಸಕ್ಕೆ ಒಂದು ತಾಸು, ಒಂದು ತಾಸಿನ್ಯಾಗ ಒಂದು ನಿಮಿಷನಾದರೂ ಒಮ್ಮೆ ಗುರುನಾಥ ಅಂತೀವಲ್ಲ, ಅವನ ಪಾದಕ್ಕೆ ಮುಟ್ತದ. ಅದಕ್ಕೆ ಶ್ರೋತ್ರ ಜನರು ದಾರುಣವಾದ ದುಃಖ ಐತಿ ಇದ್ರೊಳಗೆ ಅಂತ ತಿಳ್ಕೊಳ್ಳಾರ್ದನ ಸದ್ಗುರುಗಳಿಗೆ ಸುಖ ಭೋಗಾದಿಗಳನ್ನು ಬೇಡೋರು. ನಾವು ಹೋಗ್ತೀವಿ ಗುರುಗಳ ಹತ್ರ, ಗುರುಗಳ ನನ್ನ ಕನ್ಯಾ ಸಿಕ್ಕಿಲ್ಲ ನನ್ನ ಮಗ, ಕನ್ಯಾ ಕೊಡು, ಲಗ್ನ ಆಗಿಲ್ಲ ನನ್ನ ಮಗಳಿಗೆ ಲಗ್ನ ಮಾಡು, ನನಗೆ ಐಶ್ವರ್ಯ ಕೊಡು, ಹೊತ್ತು ಹೊತ್ತಿಗೆ ಊಟ ಕೊಡು, ಧನಧಾನ್ಯ ಕೊಡು, ಅರಬಿ ಹಂಚಡಿ ಕೊಡು, ನಮ್ಮ ಮನ್ಯಾಗ ಬಂಗಾರ ಕೊಡು, ನಾನಾ ನಾಲ್ಕು ಮಂದಿಗೆ ಹೌದು ಅನಿಸ್ಕೋಬೇಕು, ದೊಡ್ಡ ಮನುಷ್ಯ ಆಗ್ಬೇಕು, ನನಗೆ ಆ ಕುರ್ಚಿ ಕೊಡು, ಈ ಕುರ್ಚಿ ಕೊಡು, ಅದ್ರೊಳಗೆ ಭಾಳ ಸುಖ ಐತಿ, ಇದ್ರೊಳಗೆ ಭಾಳ ಸುಖ ಐತಿ, ನಾನಂದ್ರೆ ಮಂದಿ ಹೆದರ್ಬೇಕು, ನಾನಂದ್ರೆ ನಡಗಬೇಕು ಅಂತ ಕೇಳ್ಕೋತ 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 ಕಡಿಕೆ ಗುರುವನ್ನು ಮರ್ತು ಬಿಡ್ತೀವಿ, ಅವನ ಚರಣವನ್ನು ಮರಿತೀವಿ, ಸತ್ಸಂಗವನ್ನು ಮರಿತೀವಿ, ಒಳ್ಳೆಯ ವಿಚಾರಗಳನ್ನು ಮರಿತೀವಿ, ಒಳ್ಳೆಯದನ್ನು ಮಾಡೋದನ್ನು ಮರಿತೀವಿ, ಒಳ್ಳೆಯದನ್ನು ಕೇಳೋದನ್ನು ಮರಿತೀವಿ. ಅದಕ್ಕಾಗಿ ಅದರಿಂದ ದಾರುಣವಾದ ದುಃಖ, ಬೆಂಕಿ ಅಂತ ದುಃಖವನ್ನು ನಾವು ಪಡಿತೀವಿ. ಸದ್ಗುರುಗಳಿಗೆ ಸುತಧನಾದಿಗಳನ್ನು ಬೇಡುವುದು ವಿಷಯ ಪ್ರಾಪ್ತಿಯಾದ ಮೇಲೆ ಅಸಂಬಂಧಿ ದುಃಖವು ಅವರ ಅನುಭವಕ್ಕೆ ಬಂದ ನಂತರ ಸಂಸಾರವು ದುಃಖಮಯವೆಂದು ಸದ್ಗುರು ಚರಣವನ್ನು ಹಿಡಿಯುತ್ತಾರೆ. ಬೇಡೋ ತನಕ ಬೇಡ್ಕೊಂಡ್ಬಿಡ್ತಾರೆ, ಎಲ್ಲ ಬೇಡಿ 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 ಆಮೇಲೆ ಗೊತ್ತಾಗತ್ತೆ ವಯಸ್ಸಾದ್ಮೇಲೆ, ಅಯ್ಯೋ ಇದ್ರಾಗ ಏನೂ ಇಲ್ರಿ, ಬಡ್ಕೊಂಡು ಬಡ್ಕೊಂಡು ಎಲ್ಲ ಮಾಡಿದ್ವಿ, ನಂದ ಮನಿ ನಂದ ಮನಿ ಅಂತ ಏನು ಬಂತು ಹೇಳ್ರಿ. ಸೊಸಿ ಬಂದಾಕಿ ಒಂದು ರೊಟ್ಟಿ ಕೊಡವಳ ನನಗೆ, ನನ್ನ ಮನೆಗೆ ನಾ ಏನೂ ಮಾಡಿಲ್ರೇ, ಜಗ್ಗ ಮಾಡೀನಿ ನಮ್ಮ ಮನೆಗೆ. ಆದ್ರೆ ನನ್ನ ಮನೆ ನನ್ನ ಮನೆ ಅನ್ನುವಂಗಿಲ್ಲ. ಸುಳ್ಳ ಮರ್ತಲ್ಲ ಗುರು, ಮಗ ಕೊಡು, ಬಂಗಾರದಂಥ ಸೊಸಿನ ಕೊಡು, ಮೊಮ್ಮಕ್ಕಳನ್ನ ಕೊಡು ಅಂತ ಬೇಡ್ಕೊಂಡೆ ಬೇಡ್ಕೊಂಡೆ ನಿನ್ನ ಹತ್ರ, ನೀ ಬೇಡ್ಕೊಂಡಂಗೆಲ್ಲ ಕೊಟ್ಕೊತ ಹೋದಿ. ಆದ್ರೆ ಅದ್ರ ಹಿಂದೆ ಸಂಕಟ ಇಟ್ಟು, ದುಃಖ ಇಟ್ಟು, ನೋವಿಟ್ಟು, ಸಾಕಪ್ಪ ಇದು ನನಗೆ ಸಾಕು, ನಿನ್ನ ಚರಣ ಸೇವೆ ಸಾಕು ನನಗೆ, ಅದಷ್ಟ ಕೊಟ್ಟುಬಿಡು, ಮುಕ್ತಿ ಕೊಟ್ಬಿಡು, ನಿನ್ನ ಹತ್ತಿರ ಬರ್ತೀನಿ ನಾನು, ಕೈಕಾಲು ಗಟ್ಟಿರೋದ್ರೊಳಗೆ ಕರ್ಕೊಂಡು ಹೋಗು ದೇವ ಅಂತ ಯಾವಾಗ ಬೇಡ್ತೀವಿ? ಎಲ್ಲ ಮುಗಿದು ಅದ್ರಾಗ ದುಃಖ ಐತಿ ಅಂತ ಕಡೆ ತಿಳಿದ ಮೇಲೆ ಬೇಡ್ತೀವಿ. ವಯಸ್ಸಿದ್ದಾಗ ದೇವ್ರ ಗುಡಿಗೆ ಬಂದ್ವ್ಯಾ, ದೀಪ ಹಚ್ಚಿದ್ವ್ಯಾ, ನಮ್ಮಪ್ಪ ಊದಿನ ಕಡ್ಡಿ ಹಚ್ಚು ಅಂದಾಗ ಹಚ್ಚಿದ್ವ್ಯಾ? ಇಲ್ಲ. ಈಗ ನಾವು ಬರ್ಲಿಕ್ಕೆ ಹತ್ತೀವಿ. ಆದರೂ ಇನ್ನೂ ಒಳ್ಳೇದು ನಮ್ದು ಗುಣ, ಯಾಕಂದ್ರೆ ಇನ್ನೂ ಭಾಳ ದಿನ ಐತಿ, ನಾವು ಇನ್ನೂ ಏನೇನೋ ಪಡೋಕಿನ ಮೊದ್ಲು ಒಂದು ತಾಸರ ಕೇಳಾಕತ್ತೀವಿ.
ಆ ದಯಾಳುವಾದ ಸದ್ಗುರು ಅಂತ ಶರಣು ಬಂದವರನ್ನು ವಿಷಯ ದುಃಖಗಳಿಂದ ಬಿಡಿಸುತ್ತಾನೆ. ಯಾವಾಗ ನಮಗೆ ಸಾಕು ಅಂತೇಳಿ ನಾವು ಬರ್ತೀವೋ ಅವಾಗ ಆ ದೇವರು ಕರುಣಾಮಯವ, ಬೇಡಿದ್ದಿಷ್ಟೊತ್ತನ ಕೊಟ್ಟ ಕಡೆಗೆ ಬೇಡೋದನ್ನು ಕೊಡ್ತಾನವ. ಅವಂಗ ಭಕ್ತರಂದ್ರನ ಅಷ್ಟು. ಮತ್ತೊಂದು ಲಕ್ಷಿಸತಕ್ಕದ್ದ ಅಂಶವೆಂದರೆ ಸದ್ಗುರುವನ್ನು ಪೂರ್ಣ ಭಾವದಿಂದ ಭಜಿಸುವುದರಿಂದ ಬೋಧನೆಂಬ ಪುತ್ರನು ಹುಟ್ಟುತ್ತಾನೆ. ಸದ್ಗುರುವಿನ ಚರಣವನ್ನ ಮನಮುಟ್ಟಿ ನಮಸ್ಕಾರ ಮಾಡಿದ್ರ, ಮನಮುಟ್ಟಿ ಧ್ಯಾನಿಸಿದ್ವಿ ಅಂದ್ರೆ ಅಲ್ಲಿ ಎಂಥ ಮಗ ಹುಟ್ಟುತ್ತಾನ ಅಂದ್ರೆ ಬೋಧ ಅಂತಕ್ಕಂಥ ಮಗ ಹುಟ್ಟುತ್ತಾನ. ಬೋಧದಿಂದ ಶುದ್ಧ ಬುದ್ಧಿ ಅಂತ ಮಗ ಹುಟ್ಟುತ್ತಾನ. ಆತನನ್ನು ಜೀವ ಪ್ರಾಣ ಮಾಡಿ ರಕ್ಷಿಸುತ್ತಿರುವಾಗ ಅನೇಕ ಶಾಸ್ತ್ರಗಳನ್ನು ನೋಡುತ್ತಾ ನೋಡುತ್ತಾ ಸಂಶಯ ಎಂಬ ಗ್ರಂಥಿ ರೋಗವು ಹುಟ್ಟಿ ಆ ಬೋಧ ಪುತ್ರನಿಗೆ ಹತ್ತಿ ಅವನ ಮರಣಾಂತವಾಗುವ ಕಾಲ ಬರುವಂಥದ್ದಾಗುತ್ತದೆ. ಯಾವಾಗ ನಮಗ ದಿನ ಇಲ್ಲಿ ಬರಾಕ ರುಚಿ ಹತ್ತಿ ಬಿಡ್ತೋ, ಈ ತಾಸಿನಾಗ ಮನ್ಯಾಗ ಏನಾರ ಆಗಲಿ ನಮಗೆ ಲಕ್ಷ್ಯ ಇಲ್ಲ. ನಾವು ಇಲ್ಲಿ ಬಂದು ಕುಂತಾಗ ಒಂದು ತಾಸು ಮತ್ತಿದು ಬಿಡ್ತು, ಮತ್ತೆ ಚಾಲು ಆತ ಹಿಂದೆ. ಹಾಗೆ ಬೋಧನೆಂಬ ಮಗ ಹುಟ್ಟುತ್ತಾನ. ಎಲ್ಲಿ ತನಕ ಹುಟ್ಟತಾನವ? ಸಂಶಯ ಅಂತಕ್ಕಂಥ ಗ್ರಂಥಿ ಬಂದು ತಿನ್ನೋ ತನಕನೂ ಅವ ಹುಟ್ಟೇ ಇರ್ತಾನ, ಜೊತೆಗನೇ ಇರ್ತಾನೆ. ಯಾವಾಗ ಇದ್ರೊಳಗೆ ಏನೂ ಇಲ್ಲಪ್ಪ ಅನ್ನೋದು ನಮ್ಮ ತಲೆಗೆ ಬಂದು ಬಿಡುತ್ತೋ, ಮನಸ್ಸಿಗೆ ನಾಟುತ್ತೋ, ಒಂದು ಗಳಿಗೆ ಆಗ್ತದದು. ಭಯಂಕರವಾದ ಜಗಳ ಆಗಬೇಕು, ಕಣ್ಣೀರು ಹಾಕಬೇಕು, ನೋವಾಗಬೇಕು, ನನಗೆ ಯಾರು ಬ್ಯಾಡಪ್ಪ ದೇವ್ರ ಹೊರತು ಅನ್ನಿಸ್ಬೇಕು ನಮಗೆ. ಅವಾಗ ಪರಮಾತ್ಮ ನಮಗೆ ನೆನಪಾಗ್ತಾನೆ. ಆ ಗಳಿಗೆಯೊಳಗನೂ ಕೂಡ ನೋಡುತ್ತಾ ನೋಡುತ್ತಾ ಗ್ರಂಥಿ ರೋಗವು ಹುಟ್ಟಿ ಆ ಬೋಧ ಪುತ್ರನಿಗೆ ಹತ್ತಿ ಅವನ ಪ್ರಾಣಾಂತವಾಗುವ ಕಾಲ ಬರುವಂತಹದ್ದಾಗುತ್ತದೆ. ಆಗ ಸದ್ಗುರುವು ಪ್ರಾರ್ಥನೆ ಮಾಡಿದ ಮಾತ್ರದಿಂದ ಹೃದಯದಲ್ಲಿ ಪ್ರಕಟನಾಗಿ ನಿಶ್ಚಯ ಜ್ಞಾನವನ್ನು ಬೋಧಿಸಿ ಸಂಶಯ ರೋಗವನ್ನು ನಿವಾರಣೆ ಮಾಡುವನು. ಇದು ಮಾಡ್ಲ್ಯೋ ಅದು ಮಾಡಿ, ಗುರುವಿನ ಜಪ ಮಾಡ್ಲ್ಯೋ ಮಗನ್ ನೋಡ್ಲ್ಯೋ, ಮಕ್ಕಳ ಸುಖ ನೋಡ್ಲ್ಯೋ ಇದನ್ನು ನೋಡ್ಲ್ಯೋ, ಇನ್ನೂ ಸಂಶಯದೊಳಗೆ ಇರ್ತೀವಿ ನಾವು. ಇಲ್ಲಿಂದ ಹೋಗ್ಬೇಕು, ಇನ್ನೂ ಅಡುಗೆ ಮಾಡ್ಬೇಕು, ಅವ್ನು ಊಟ ಬಡಿಸ್ಬೇಕಮ್ಮ, ಬರಲಿಲ್ಲ, ಅವ ರೊಕ್ಕ ಎಲ್ಲಿಟ್ಟಾನ ಏನ, ಇವತ್ತು ಬಂದು ರೊಕ್ಕ ತಂದಾನ ಇಲ್ಲ, ಮನೆಗೆ ತರ್ತಾನ ಇಲ್ಲ, ಮತ್ತೇನಾರ ಮಾಡಿಬಿಡ್ತಾನ ಏನ, ಅದೇ ಬಿಟ್ಟಿರ್ತೈತಿ ಒಂದರಿಂದ ಒಂದು ಗ್ರಂಥಿ. ಆ ಗ್ರಂಥಿಗಳೆಲ್ಲ ಸಂಶಯದ ರೋಗವನ್ನು ಕಳೆದ ಮೇಲೆ ಸದ್ಗುರುನಾಥ ಬಂದು ಮನಸ್ಸಿಗೆ ಆನಂದವನ್ನು ಕೊಡ್ತಾನ, ಅದನ್ನು ದುಃಖವನ್ನು ನಿವಾರಣೆ ಮಾಡ್ತಾನ, ಸಂಶಯವನ್ನು ನಿವಾರಣೆ ಮಾಡ್ತಾನ. ಆಕೆ ಬೋಧ ಪುತ್ರನು ಜಾಗೃತನಾಗಿ ಸರ್ವತ್ರದಲ್ಲಿ ಆನಂದ ಉಂಟು ಮಾಡುತ್ತಾನೆ. ಅವಾಗ ಜಾಗೃತ ಆಗತ್ರಿ ಮನಸ್ಸು. ಯಾವಾಗ ಗುರುವಿನಿಂದಲೇ ಸದ್ಗತಿ ಅನ್ನೋದು ನಮ್ಮ ಮನಸ್ಸಿಗೆ ಮೂಡುತ್ತೋ ಅವಾಗ ಸಂಶಯ ನಿವಾರಣೆಯಾಗಿ ಗುರುವಿನ ಪಾದಕ್ಕೆ ಶರಣ ಬಂದಾಗ ಬೋಧ ಪುತ್ರ ಜಾಗೃತನಾಗ್ತಾನ. ಈ ಪ್ರಕಾರ ಸದ್ಗುರುವು ಮುಮುಕ್ಷುಗಳಿಗೆ ರಕ್ಷಿಸುತ್ತಿರುವನು. ಸದ್ಗುರುರಾಯನು ಪೂರ್ಣ ಬ್ರಹ್ಮಾನಂದನಾಗಿರುವನು.
ಸದ್ಗುರುನಾಥ ಎಂಥವನು ಅಂದ್ರೆ ಪೂರ್ಣ ಬ್ರಹ್ಮ ಅವನು, ಪೂರ್ಣ ಬ್ರಹ್ಮ. ಅವನಲ್ಲಿ ಲವಲೇಶವೂ ಕಲ್ಮಶ ಇಲ್ಲ, ಅವನಲ್ಲಿ ದುಃಖ ಇಲ್ಲ, ಅವನಲ್ಲಿ ಪರಿತಾಪ ಇಲ್ಲ, ಅವನಲ್ಲಿ ಸಂಶಯ ಇಲ್ಲ. ಅವನಲ್ಲಿ ಇವ್ರನ್ನ ರಕ್ಷಣೆ ಮಾಡ್ಬೇಕು, ಈ ಜಾತಿಯವ್ರನ್ನ ಮ್ಯಾಲೆ ಎತ್ತಬೇಕು, ಇವ್ರ ಜಾತಿಯವ್ರನ್ನ ಮ್ಯಾಲೆ ಎತ್ತಬೇಕು, ಈ ಧರ್ಮದವ್ರು ನನ್ನವರು, ಈ ಧರ್ಮದವ್ರು ನಮ್ಮ ಗುಡಿಗೆ ಬರಬಾರ್ದು, ಇವ್ರಿಗಷ್ಟ ನಾನು ಗುರು, ಇವ್ರಿಗಲ್ಲ, ಇಂಥ ಯಾವ ಇಲ್ರಿ ಅವನ ಕಡೆ. ಪೂರ್ಣ ಬ್ರಹ್ಮ ಆಗಿಬಿಟ್ಟಿರ್ತಾನ. ಅಂಥ ಪೂರ್ಣ ಬ್ರಹ್ಮನಾದವನೇ ಅವನೇ ಈ ಗ್ರಂಥ ಲೇಖನವನ್ನು ಮಾಡಿಸತಕ್ಕಂಥನು. ಆ ಪೂರ್ಣ ಬ್ರಹ್ಮನೇನಾಗ್ಯಾನ, ಆ ಪರಮಾತ್ಮನೇ ಈ ಕೃತಿಯನ್ನ, ಈ ಗ್ರಂಥವನ್ನ ಬರ್ಸ್ಯಾನ. ಯಾಕೆಂದರೆ ಹೃದಯದಲ್ಲಿ ಅಂತರ್ಬಾಹ್ಯ ಆತನೇ ವ್ಯಾಪಿಸಿರುವನು. ಇದನ್ನ ಕುಂತಾಗ ಪವಿತ್ರ ವಿಚಾರವನ್ನ ಹೊಂದಿ ಕೂತಿರ್ತೀವಿ, ಹೊರಗ ಮತ್ತು ಒಳಗ ಅವನೇ ಪೂರ್ಣ ತುಂಬಿಕೊಂಡಾಗ ಇದು ಬರೀಲಿಕ್ಕೆ ಬರ್ತದ. ಮುಂದಿನ ಅಧ್ಯಾಯದಲ್ಲಿಯ ವಿಚಿತ್ರ ಕಥೆಯನ್ನು ಈ ಶ್ರೋತೃ ಜನಗಳಿರ ಸಾವಧಾನ ಚಿತ್ತದಿಂದ ಶ್ರವಣ ಮಾಡುವಂಥವರಾಗಿರಿ. ಮುಂದಿನ ಅಧ್ಯಾಯ ಬಹಳ ವಿಚಿತ್ರದ ರೀ. ಈಗ ರೂಪಕೃಷ್ಣನ ಕಥೆ ಕೇಳಿದ್ವಿ, ಭಾಗ್ಯವತಿ ಕಥೆ ಕೇಳಿದ್ವಿ, ಇದು ಒಂಥರ ಚಂದಿತ್ತು, ಸಂಸಾರ ಸುಖ, ಮಕ್ಕಳು ಬಂದ್ರೆ ಹೆಂಗ ಅಂತೇಳಿ. ಇನ್ನು ಮುಂದಿನ ಕಥೆ ಇನ್ನೂ ವಿಚಿತ್ರದ, ಇನ್ನೂ ಭಾಳ ಚಂದದ. ಅದಕ್ಕೆ ಶ್ರೋತೃ ಜನರೇ ಮತ್ತೆ ಅದನ್ನು ಕೇಳ್ರಿ. ಸದ್ಗುರು ತಾನೇ ಶ್ರೋತ್ರಾವಕ್ತನಾಗಿ ತನ್ನ ಕಥೆಯನ್ನು ತಾನೇ ವರ್ಣಿಸುವನು. ಅವನ ಕೇಳವ, ಗುರುವ ಕೇಳವ, ಗುರು ಕೇಳುವ ಹಂಗೆ ಬರ್ಸವನು ಅವನ. ಕೇಳುವ ಹಂಗೆ ಬರ್ಸ್ಬೇಕಲ್ಲ, ಹಂಗೆ ಸಿನಿಮಾದ ಕತೆ ಬರ್ದಂಗೆ ತೈ ತೈ ತಕ್ ತೈ ಅಂತ ಬರ್ದ್ರಂದ್ರೆ ಯಾರು ಕೇಳ್ತಾರೆ? ಕುಂತು ಕೇಳುವ ಹಂಗೆ ಬರ್ಸುವಂಥ ಶಕ್ತಿನೂ ಅವನಲ್ಲೇ ಐತಿ. ಇಲ್ಲಿ ಬಂದು ನಿಮ್ಮ ಮನಸ್ಸಿನ ರೂಪದಿಂದ ಅವನೇ ಆ ಕಥೆಯನ್ನು ಕೇಳುವಂಥವನು ಆಗಿರ್ತಾನೆ. ತಾನೇ ವರ್ಣಿಸುವನು ಕಥೆಯನ್ನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೋಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಬಹು ಮಧುರವಾದ ಈ 15ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢರ ಚರಣಾರವಿಂದಗಳಿಗೆ ಅರ್ಪಿಸಿರುವನು. ಈ ಕಥೆಯನ್ನು ಕೇಳುವುದರಿಂದ ಸರ್ವ ಪಾಪಗಳು ಜನ್ಮ ಜನ್ಮಾಂತರದಲ್ಲಿ ತಿಳಿದೋ ತಿಳಿಯದೆಯೋ ಮಾಡಿದಂಥ ಎಲ್ಲ ಪಾಪಗಳನ್ನು ಭಸ್ಮ ಮಾಡುವಂಥ, ಬೂದಿ ಮಾಡಿಬಿಡುವಂಥ ಶಕ್ತಿ ಈ ದಿವ್ಯ ಕಥೆಗೆ ಐತಿ ಅಂತ ಹೇಳ್ತಾ, ಬಹು ಸುಂದರವಾದಂತಹ, ಕೇಳಲಿಕ್ಕೆ ಬಹಳ ಮಧುರವಾದಂತಹ ಈ ಕಥೆಯ ಅಧ್ಯಾಯವನ್ನು ಬರೆದಂತಹ ಲೇಖಕರು ಶಿವದಾಸ ಸಿದ್ಧಾರೂಢರ ಚರಣ ಕಮಲಗಳಿಗೆ ಅರ್ಪಿಸಿದ್ದಾನೆ ಅನ್ನೋದರೊಂದಿಗೆ 15ನೇ ಅಧ್ಯಾಯ ಮುಕ್ತಾಯಗೊಂಡಿತು. 16ನೇ ಅಧ್ಯಾಯ ಏನೈತಿ ಅಂತ ಸ್ವಲ್ಪ ನೋಡ್ಕೊಂಡು ಹೋಗಿ. ಆ ದಯಾಘನರಾದ ಸಿದ್ಧರು ಇದನ್ನು ಕೇಳಿಸುತ್ತಲೇ ಗಡಬಡಿಸಿ ಬಂದರು.
ಸಿದ್ಧಾರೂಢರು ಸರ್ಪದಿಂದ ಬಾಲಕನನ್ನು ಬಿಡಿಸಿ ಆತನ ಪ್ರಾಣವನ್ನು ರಕ್ಷಿಸುತ್ತಿರುವರು. ಒಂದು ಹುಡುಗ ಅತ್ಯಂತ ದೊಡ್ಡದಾದಂತಹ ಘಟಸರ್ಪವನ್ನು ಸುತ್ತಕೊಂಡ್ಬಿಡ್ತೈತ್ರಿ. ಊರ್ ಜನ ಎಲ್ಲ ಅವ್ನು ಬಿಡಿಸಲಾರ್ದ ಓಡೋಡಿ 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 ಗುರುಗಳ ಹತ್ರ ಬರ್ತಾರೆ ಹೇಳಾಕ. ಆ ಸರ್ಪದಿಂದ ಆ ಬಾಲಕನನ್ನ ಮುಕ್ತಿಗೊಳಿಸ್ತಾರ. ಹೇಗೆ ಅನ್ನುವ ಕಥೆಯನ್ನ ನಾಳೆ ನೋಡೋಣ ಅಂತ ಹೇಳ್ತಾ ಇವತ್ತಿನ ಕಥೆಗೆ ಮಂಗಳವನ್ನ ಮಾಡ್ತಾ ಇದ್ದೇವೆ. ಓಂ ಶ್ರೀ ಸಿದ್ಧಾರೂಢ ಭಗವಾನ್ ಕಿ, ಓಂ ಸಕಲ ಸಾಧು ಸಂತ ಮಹಾರಾಜ್ ಕಿ, ಶ್ರೀ ಹುಡೇದ್ ಮಹಾಲಕ್ಷ್ಮಿ ಮಾತಾ ಕಿ.